ರಾಜ್ಯದಲ್ಲಿ ಮತ್ತೆ ಶುರುವಾಗಿದೆ ಕೋವಿಡ್ ಭಯ, ಮತ್ತೆ ಹೆಮ್ಮಾರಿ ಆರ್ಭಟಿಸುವಂತಹ ಸಾಧ್ಯತೆಗಳು ಇದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕೊರೋನಾ ಮತ್ತೆ ಅಬ್ಬರಿಸ್ತಾ ಇದೆ. ಈಗ ಮತ್ತೆ ರೂಪ ಬದಲಾಯಿಸಿ ಆರ್ಭಟಿಸೋದಕ್ಕೆ ಮಾರಿ ಸಜ್ಜಾಗ್ತಾ ಇದೆ. ರಾಜ್ಯದಲ್ಲಿ ಒಮಿಕ್ರಾನ್ನ ಉಪತಳಿ ಜೆ ಎನ್ ಒನ್ ಆತಂಕ ಕೂಡ ಹೆಚ್ಚಾಗಿರುವಂಥದ್ದು. ಶರವೇಗದಲ್ಲಿ ಸ್ಪ್ರೆಡ್ ಆಗುತ್ತಂತೆ ಈ ಉಪತಳಿ ಜೆ ಎನ್ ಒನ್. ಸದ್ಯಕ್ಕೆ ಆರೋಗ್ಯ ಇಲಾಖೆಯಿಂದಲೂ ಕೂಡ ನಿನ್ನೆ ಒಂದು ಮೀಟಿಂಗ್ ಕೂಡ ನಡೆದಿತ್ತು. ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಕೂಡ ಸ್ಪಷ್ಟವಾಗಿ ಹೇಳಿದರು, ಕೊರೋನಾ ಲಕ್ಷಣಗಳು ಬಂದ ತಕ್ಷಣವೇ ಎಲ್ಲರೂ ಕೂಡ ಟೆಸ್ಟನ್ನು ಮಾಡಿಸ್ಕೊಳ್ಳಿ. ಹಾಗೇನೆ ಕೇರಳ, ತಮಿಳುನಾಡಿನಿಂದ ಬರುವಂತಹ ಏನು ಪ್ರಯಾಣಿಕರಿದ್ದಾರೆ ಅವರ ಮೇಲೆ ಹದ್ದಿನ ಕಣ್ಣನ್ನು ಇಡಲಾಗುತ್ತೆ. ಹಾಗೆಯೇ ಟೆಸ್ಟಿಂಗ್ ಕಿಟ್ಗಳನ್ನು ಕೂಡ ಪರ್ಚೇಸ್ ಮಾಡೋದಕ್ಕೂ ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಸದ್ಯಕ್ಕೆ ಕೇರಳದಲ್ಲೂ ಕೂಡ ಈಗ ಹೆಮ್ಮಾರಿ ಕೊರೋನಾ ಹಾವಳಿ ಶುರುವಾಗ್ಬಿಟ್ಟಿದೆ. ಹೀಗಾಗಿ ರಾಜ್ಯದಲ್ಲೂ ಕೊರೋನಾ ಆತಂಕ ಮತ್ತೆ ಶುರುವಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ನಿರಂತರ ಮುಂಜಾಗ್ರತಾ ಕ್ರಮ ವಹಿಸುವಂತೆ ಆರೋಗ್ಯ ಇಲಾಖೆ ಸೂಚನೆಯನ್ನು ಕೂಡ ಕೊಟ್ಟಿದೆ. ರಾಜ್ಯಾದ್ಯಂತ ಮುನ್ನೆಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಕೇಂದ್ರ ಆರೋಗ್ಯ ಇಲಾಖೆ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದೆ. ಕೇರಳದಲ್ಲಿನ ಕೊರೋನಾ ಏರಿಕೆ ಆತಂಕವನ್ನು ಕೂಡ ತಂದಿರುವಂಥದ್ದು. ಇನ್ನು ಹೊಸ ರೂಪಾಂತರಿ ಜೆ ಎನ್ ಒನ್ ಲಕ್ಷಣಗಳೇನು ಅನ್ನೋದನ್ನ ನೋಡೋದಾದರೆ ಪ್ರಮುಖವಾಗಿ ಜ್ವರ, ಕೆಮ್ಮು, ಸುಸ್ತು, ಮೂಗು ಕಟ್ಟುವಿಕೆ, ಸ್ರವಿಸುವ ಮೂಗು, ಹಾಗೆಯೇ ಅತಿಸಾರ ಮತ್ತು ತಲೆನೋವು ಕಂಡುಬರುತ್ತೆ. ಈ ಯಾವುದರಲ್ಲಾದರೂ ಈ ಇಷ್ಟರಲ್ಲಿ ಯಾವುದರಲ್ಲೂ ಒಂದು ಲಕ್ಷಣ ಕಂಡು ಬಂದ್ರೂ ಕೂಡ ತಕ್ಷಣಕ್ಕೆ ಆ ಸ್ಥಳೀಯ ಆಸ್ಪತ್ರೆಗೂ ಕೂಡ ಭೇಟಿಯನ್ನು ಕೊಡಿ ಕೊರೋನಾ ಟೆಸ್ಟನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಇನ್ನು ಹೊಸ ರೂಪಾಂತರಿ ನ್ಯೂ ಇಯರ್ಗೆ ನಯಾ ರೂಲ್ ಸಾಧ್ಯತೆ ಕೂಡ ಇದೆ. ಗಮನಿಸಬೇಕಾದ ಸಂಗತಿ ಇದು. ಹೊಸ ವರ್ಷಕ್ಕೆ ಹೊಸ ರೂಲ್ಸ್ಗಳನ್ನು ಕೂಡ ಸಾಧ್ಯ ಬರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಹೊಸ ರೂಪಾಂತರಿ ವೈರಸ್ ಪತ್ತೆಗೆ ತಂಡಗಳ ರಚನೆಯನ್ನು ಮಾಡಲಾಗುತ್ತೆ ಆರೋಗ್ಯ ಇಲಾಖೆಯಿಂದ. ಜೆ ಒನ್ ಅಂತಂದರೆ ಜೆ ಎನ್ ಒನ್ ವೈರಸ್ ದೃಢಪಟ್ಟಲ್ಲಿ ರಾಜ್ಯದಲ್ಲಿ ದೊಡ್ಡ ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಈಗಾಗಲೇ ನಾವು ಹೇಳಿದ ಹಾಗೆ ವೇಗವಾಗಿ ಸ್ಪ್ರೆಡ್ ಆಗುತ್ತಂತೆ ಈ ಒಂದು ವೈರಸ್. ಹೀಗಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಬೆಂಗಳೂರು ಕೋವಿಡ್ ಹಾಟ್ಸ್ಪಾಟ್ ಆಗಿ ಬದಲಾಗುವಂತಹ ಸಾಧ್ಯತೆ ಕೂಡ ಇದೆ, ಮಾಹಿತಿ ಬರ್ತಾ ಇರುವಂಥದ್ದು ಆರೋಗ್ಯ ಇಲಾಖೆಯಿಂದ. ಹೀಗಾಗಿ ಹೊಸ ವರ್ಷಕ್ಕೆ ಸ್ಟ್ರಿಕ್ಟ್ ರೂಲ್ಸ್ ಬರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಮೈಮರೆತು ಸಂಭ್ರಮಾಚರಣೆಯನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಸಾವಿರಾರು ಜನ ಒಂದೆಡೆ ಸೇರುವಂತಹ ಸಾಧ್ಯತೆ ಇರುತ್ತೆ ನಾವು ಹೇಳ್ತಾ ಇರೋ ಹಾಗೆ. ಹೀಗಾಗಿ ಹೊರ ರಾಜ್ಯದ ಅನೇಕ ಮಂದಿ ಸಿಲಿಕಾನ್ ಸಿಟಿಗೆ ಎಂಟ್ರಿ ಕೊಡುವಂತಹ ಸಾಧ್ಯತೆ ಕೂಡ ಇದ್ದೇ ಇರುತ್ತೆ. ಹೀಗಾಗಿ ನ್ಯೂ ಇಯರ್ಗೆ ನಯಾ ರೂಲ್ಸ್ಗಳನ್ನು ರಾಜ್ಯ ಸರ್ಕಾರ ಜಾರಿಗೆ ತರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಕೋವಿಡ್ ತಜ್ಞರ ಸಲಹೆ ಏನು ಅನ್ನೋದನ್ನ ನೋಡೋದಾದ್ರೆ, ಕೆಮ್ಮು, ನೆಗಡಿ, ಜ್ವರ ಇದ್ರೆ ಈಗಿನಿಂದಲೇ ಮಾಸ್ಕ್ ಅನ್ನ ಬಳಸಿ ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು ಕೋವಿಡ್ ತಜ್ಞರು. ಇನ್ನು ಗುಂಪು ಸೇರೋದಾಗಿರಬಹುದು, ಒಂದೆಡೆ ಸೇರೋದು ಸೂಕ್ತವಲ್ಲ.
ಯಾಕಂತಂದರೆ ಕೋವಿಡ್ ಈಗಾಗಲೇ ಆರಂಭವಾಗಿರುವಂಥದ್ದು ಬೇರೆ ಬೇರೆ ರಾಜ್ಯಗಳಲ್ಲಿ, ಕೆಲವೊಬ್ಬರು ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿಗೆ ಆ ಕೋವಿಡನ್ನು ಸ್ಪ್ರೆಡ್ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಟ್ರಾವೆಲ್ ಮಾಡುವಾಗ ಮಾಸ್ಕ್ ಕಡ್ಡಾಯವಾಗಿ ಬಳಕೆ ಮಾಡಿ ಅನ್ನೋ ಒಂದು ಸೂಚನೆಯನ್ನು ಕೂಡ ಆರೋಗ್ಯ ಇಲಾಖೆ ಈಗ ಕೊಟ್ಟಿರುವಂಥದ್ದು. ಇನ್ನು ಕೋವಿಡ್ ತಜ್ಞರು ಕೂಡ ಕೊಟ್ಟಿದ್ದಾರೆ. ತಜ್ಞರ ಸಲಹೆ ಅನ್ನೋದನ್ನು ನೋಡೋದಾದರೆ, ಹಿರಿಯರು ಹಾಗೂ ಸಕ್ಕರೆ ಕಾಯಿಲೆ ಇರೋರು ಎಚ್ಚರಿಕೆಯನ್ನು ವಹಿಸಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಯಾಕಂತಂದರೆ ಸಕ್ಕರೆ ಕಾಯಿಲೆ ಮತ್ತು ವಯಸ್ಸಾದವರ ಬಾಡಿಲಿ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ, ಹೀಗಾಗಿ ಅವರು ಎಚ್ಚರಿಕೆ ವಹಿಸಬೇಕಾಗುತ್ತೆ ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇನ್ನು ವೈರಸ್ ಶರವೇಗದಲ್ಲಿ ಸ್ಪ್ರೆಡ್ ಆಗುತ್ತೆ, ವೈರಸ್ ಕಡಿವಾಣಕ್ಕೆ ಮಾಸ್ಕ್ ಬಳಕೆ ಮಾಡಿ ಅನ್ನೋ ಒಂದು ಸಲಹೆಯನ್ನು ಕೂಡ ಈಗ ಕೋವಿಡ್ ಬಗ್ಗೆ ತಿಳ್ಕೊಂಡಿರುವಂತಹ ತಜ್ಞರು ಸಲಹೆಯನ್ನು ಕೊಟ್ಟಿರುವಂಥದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.